ಅವರನ್ನು ಹಾಗೂ ಪರಮ ತಪಸ್ವಿಗಳಾಗಿರ್ತಕ್ಕಂಥ ಹಾಲಕೆರೆ ಅಜ್ಜನವರನ್ನು ಹಾಗೂ ಕೊಟ್ಟೂರೇಶ್ವರನನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮ ಪೂಜ್ಯರು ಹಾಗೂ ಶತಾಯುಗಳಾಗಿರ್ತಕ್ಕಂಥ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರ ಅಡಿದಾವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಪರಮ ಪೂಜ್ಯರು ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಹಾಲಹಳ್ಳಿಯ ಕೋಡಿಮಠದ ನೀಲೋಚನ ಮಹಾಸ್ವಾಮಿಗಳವರ ಅಡಿದಾವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾದ ಗಂಗಾವತಿಯ ಕಲ್ಲುಮಠದ ಚನ್ನಬಸವ ಮಹಾಸ್ವಾಮಿಗಳವರ ಅಡಿದಾವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಶಿವಾನುಭವ ಗೋಷ್ಠಿಯ ಉದ್ಘಾಟನೆ ಮಾಡಿರ್ತಕ್ಕಂಥ ಪರಮ ಪೂಜ್ಯರಾದ ಅಥಣಿಯ ವಿರಕ್ತ ಮಠದ ಶೆಟ್ಟರ ಮಠದ ಅಧಿಪತಿಗಳಾಗಿರ್ತಕ್ಕಂಥ ಶ್ರೀ ಶಂಕರ ಮಹಾಸ್ವಾಮಿಗಳವರ ಅಡಿದಾವರ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ಇವತ್ತಿನ ಈ ANNADANESHWARA ಸುಪ್ರಭಾತವನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಪೂಜ್ಯಪಾದರಾದ ಶಾಖಾ 3000 ಮಠದ ಬೈಲಹೊಂಗಲದ ಶ್ರೀ ಗಂಗಾಧರ ಮಹಾಸ್ವಾಮಿಯವರ ಅಡಿದಾವರ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಶಿವಾನುಭವ ಗೋಷ್ಠಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಕನ್ನ ಹಾಸಿಗೆ ಬಗ್ಗೆ ಮಹತ್ವಪೂರ್ಣವಾಗಿರ್ತಕ್ಕಂಥ ವಿಚಾರಗಳನ್ನ ವ್ಯಕ್ತ ಮಾಡಿರ್ತಕ್ಕಂಥ ಡಾಕ್ಟರ್ ಬಿ ಮಲ್ಲಾಪುರವರೇ ಹಾಗೂ ಇವತ್ತಿನ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ GS Patil ರವರೇ ಹಾಗೂ ಗಣ್ಯ ವ್ಯಕ್ತಿಗಳೇ ಹಾಗೂ ಮಹಾಜನಗಳೇ, ಪವಿತ್ರವಾಗಿರ್ತಕ್ಕಂಥ ಈ ಸಮಾರಂಭದಲ್ಲಿ ನೀವೆಲ್ಲ ಪಾಲ್ಗೊಂಡಿದ್ದೀರಿ. ಈಗ ಹೆಚ್ಚಿಗೆ ಹೇಳುವುದಕ್ಕಿಂತ ಈ ನಾವೆಲ್ಲ ಕ್ರಿಯೆಯನ್ನು ಮಾಡಬೇಕಾಗಿದೆ. ವೀರಶೈವ ಸಿದ್ಧಾಂತ ಕ್ರಿಯೆ ಜ್ಞಾನಗಳ ಸಮಸಮುಚ್ಚಯ ಸಿದ್ಧಾಂತ. ಇಲ್ಲಿಯವರೆಗೆ ನಾವು ಶಿವಾನುಭವ ತತ್ವವನ್ನು ಕೇಳಿದ್ದೇವೆ, ಅದರ ಕಾರ್ಯರೂಪಕ್ಕೆ ತರಬೇಕಾಗಿದೆ, ಜಂಗಮ ಪೂಜೆ ಜರುಗಬೇಕಾಗಿದೆ, ಪಾದೋದಕ ಪ್ರಸಾರ ಆಗಬೇಕಾಗಿದೆ. ಅದರ ಈ ಸಾರಿ ಲಿಂಗೈಕ್ಯ ಗುರು ಅನ್ನದಾನ ಮಹಾಸ್ವಾಮಿಯವರ ಶತಮಾನೋತ್ಸವದ ವಿಶೇಷ ಕಾರ್ಯಕ್ರಮವಿದ್ದ ಕಾರಣ ಇವತ್ತು ಕಾರ್ಯಕ್ರಮ 8:30 ಗಂಟೆಗೆ ಮುಗೀತಾ ಇದೆ. ಮುಂದೆ ಪುನಃ 10:30 ಗಂಟೆಗೆ ಇಲ್ಲಿ ಬಸವ ಪುರಾಣ ಮತ್ತು ಪ್ರಾರಂಭವಾಗ್ತಾ ಇದೆ. ಮುಂದೆ 2 ಗಂಟೆ ಬಸವ ಪುರಾಣ ನಡೆದ ನಂತರ ಆವಾಗ ಬೆಳಗುವ ಜಾವವರೆಗೆ ಶಿವಕೀರ್ತನೆ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಹೀಗೆ ಜರುಗ್ತಾ ಇದ್ದಾವೆ. ಅದಕ್ಕಾಗಿ ಬಂದಿರತಕ್ಕಂತಹ ಭಕ್ತಾದಿಗಳು ನೀವು ಈ ಯಾವ ಪವಿತ್ರ ವ್ಯವಸ್ಥೆಯನ್ನ ಈ ಯಾವ ಹೊಸ ಮಠದ ಹಿಂಭಾಗದಲ್ಲಿ ಮಾಡಲಾಗಿದೆ. ಯಾಕೆ ಮಾಡಲಾಗಿದೆ ಅಂತಂದ್ರೆ ಹೊಳೆಯಲ್ಲಿ ನೀರು ಸಾಕಷ್ಟು ಇಲ್ಲದ್ರಿಂದ, ನೀರು ಅನಾರೋಗ್ಯಕರವಾಗಿರ್ತಕ್ಕಂಥ ನೀರು ಇರೋದ್ರಿಂದ ಪ್ರತಿ ವರ್ಷ ಮಾಡ್ತಕ್ಕಂಥ ಸ್ಥಳದಲ್ಲಿ ದಾಸೋಹ ವ್ಯವಸ್ಥೆಯನ್ನು ಮಾಡಿದರೆ ಆರೋಗ್ಯ ದೃಷ್ಟಿಯಿಂದ ಏನಾದರೂ ತ್ರಾಸಾಗ್ತಿತ್ತು ಅನ್ನತಕ್ಕಂಥ ಒಂದು ಭಾವನೆಯಿಂದ ಎಲ್ಲರಿಗೂ ಶುದ್ಧವಾಗಿರ್ತಕ್ಕಂಥ ನೀರು ಸಿಗಲಿ. ಇಲ್ಲಿ ಒಂದು ಬೋರ್ ಇರೋದ್ರಿಂದ ಬೋರಿಗೆ ಪಂಪನ್ನು ಕೂಡಿಸಿ ಗೌರ್ಮೆಂಟ್ ಜನರೇಟರ್ ತರಿಸಿ ಒಂದು ನೀರಿನ ವ್ಯವಸ್ಥೆಯನ್ನ ಆ ದಾಸೋಹಕ್ಕೆ ಸಮೀಪವಾಗುವ ಹಾಗೆ ಮಾಡಿದೆ. ಯಾಕಂದ್ರೆ ಆ ದಾಸೋಹದ ಜಾಗಕ್ಕೂ ಆ ಬೋರಿನ ನೀರಿನ ಸಮೀಪ ಇರೋದ್ರಿಂದ ಇಲ್ಲಿ ಮಾಡಿದರ ಹೊರತಾಗಿ ಮೊದಲಿನ ಮಾಡಿಕೊಂಡು ಬಂದಿರತಕ್ಕಂತ ಪ್ರಸಾದ ವ್ಯವಸ್ಥೆಯನ್ನ ಬೇರೆ ಕಡೆ ಮಾಡಬೇಕು ಅನ್ನತಕ್ಕಂಥ ಭಾವನೆಯಿಂದ ಮಾಡಿಲ್ಲ ಅನ್ನತಕ್ಕಂಥ ಮಾತನ್ನ ಈ ಪ್ರಸಂಗದಲ್ಲಿ ತಿಳಿಸಬೇಕಾಗ್ತದೆ. ಯಾಕಂದ್ರೆ HALAKERE ಕುಮಾರ ಮಹಾಸ್ವಾಮಿಗಳು ಈ ಶ್ರೀಮಂದ್ರ ಸಂಸ್ಥೆಯನ್ನು ಸ್ಥಾಪಿತ ಮಾಡಿದ ನಂತರ 1909 ಇಸ್ವಿಯಿಂದ ಈ 90 ಇಸ್ವಿವರೆಗೆ ಅಂದ್ರೆ 81 ವರ್ಷಗಳವರೆಗೆ ದಾಸೋಹ ಅಲ್ಲೇ ಲತಾ ಮಂಟಪಗಳು ಮೊದಲು ನಡೀತಿದ್ದರು. ದಾಸೋಹ ಮಠಗಳು ಇಲ್ಲೇ ನಡೀತಿತ್ತು. ಆ ನಂತರ ದಾಸೋಹ ಇಲ್ಲಿ ಕೋಲಾರದಲ್ಲಿ ನಡೀತಿತ್ತು. ಆ ನಂತರ ಇತ್ತಿತ್ತಲಾಗಿ ದಾಸೋಹ ಆ ಲತಾ ಮಂಟಪದಲ್ಲಿ ನಡೀತಿತ್ತು ಅಂತಕ್ಕಂಥ ಒಂದು ಐತಿಹಾಸಿಕ ಸತ್ಯ ಸಂಗತಿಯನ್ನ ಇಲ್ಲಿ ಹೇಳ ಬಯಸ್ತಿದ್ದೇವೆ. ಅದಕ್ಕಾಗಿ ಈ ಯಾವ ಬೋರ ಸಮೀಪ ಇರೋದ್ರಿಂದ ಅಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದೇ ಒಂದು ಸಂಕ್ಷಿಪ್ತ ಸಮಯದಲ್ಲಿಯೇ ಅವರು ಚೆನ್ನಾಗಿ ನಿಮಗೆಲ್ಲ ವಿಷಯವನ್ನ ತಿಳಿಸಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತು ಯಾವ ಸಮಾರಂಭದಲ್ಲಿ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮ BS Patil ಅವರಿಗೂ ಹಾಗೂ ನಮ್ಮ GS Sulekha engineer ಸಾಹೇಬ್ರವರಿಗೂ ಹಾಗೂ ನಮ್ಮ RC Hiremath ಅವರಿಗೂ ನಾಡಿನ ಗಣ್ಯ ವ್ಯಕ್ತಿಗಳು ನಾನಾ ಕ್ಷೇತ್ರಗಳಲ್ಲಿ ಅಮೂಲ್ಯವಾದ ಸೇವೆಯನ್ನು ಸಲ್ಲಿಸಿ ಒಂದು ನಾಡಿಗೆ ಕೀರ್ತಿಯನ್ನು ತಂದಿದ್ದಾರೆ. ಅಂತ ವ್ಯಕ್ತಿಯ ಒಂದು ಸನ್ಮಾನ ಈ ಪವಿತ್ರವಾದ ಕ್ಷೇತ್ರದಲ್ಲಿ ಜರುಗಿದರೆ ಅವರ ಒಂದು ಹೆಚ್ಚಿನ ಒಂದು ಶಕ್ತಿ ಆಶೀರ್ವಾದ ಕುಮಾರೇಶ್ವರ ಆದೀತು. ಅವರ ಒಂದು ಹೆಚ್ಚಿನ ಒಂದು ಸೇವೆಯನ್ನ ಮಾಡ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸದಿಂದ ಅವರಿಗೆ ಒಂದು ಸನ್ಮಾನವನ್ನು ಮಾಡಲಾಗಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿ.
ಮಧ್ಯಾಹ್ನ ಬಸ್ ತೆಗದ ಬಂದೈತಿ.
ಬರ್ಲಿಲ್ಲ ಬಾ.
ರೈಟ್.
ಈ ಕಡೆ ಬರ್ರಿ ಸೀದಾ ಈ ರೋಡ್ ಡೈರೆಕ್ಟ್.